Hello everyone, welcome back my YouTube channel. ಇವತ್ತು ನಾವು ಬೀನ್ಸ್ ಹಾಕಿ ಬರೀ ಬೀನ್ಸಲ್ಲೇ ಹೇಗೆ ಪಲ್ಯ ಮಾಡೋದು ಅಂತ ನೋಡೋಣ. ಇದಕ್ಕೆ ಯಾವ್ಯಾವ ಇಂಗ್ರೀಡಿಯೆಂಟ್ಸ್ ಬೇಕು ಮತ್ತು ಎಷ್ಟೆಷ್ಟು ಪ್ರಮಾಣದಲ್ಲಿ ಬೇಕು ಅಂತ ನೋಡೋಣ. ಮತ್ತು ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ರೆ ಈ ವಿಡಿಯೋಗೆ ಲೈಕ್ ಮಾಡೋದು, ಶೇರ್ ಮಾಡೋದು, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಏನೇನು ಬೇಕು ನೋಡೋಣ. 1 ಸ್ಪೂನ್ ಸಾಸಿವೆ, 1 ಸ್ಪೂನ್ ಜೀರಿಗೆ, 1 ಸ್ಪೂನ್ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು, ಖಾರದ ಪುಡಿ, ಧನಿಯಾ ಪುಡಿ, ಕರ್ಬೇವಿನ ಸೊಪ್ಪು, ಅರ್ಧ ಭಾಗ ಕಾಯಿ ತುರಿ ತೊಗೊಂಡಿದ್ದೀನಿ, 5 ಟೊಮೊಟೊ ಹಣ್ಣು, 3ರಿಂದ 4 ಹಸಿರು ಮೆಣಸಿನ್ಕಾಯಿ, 4 ಈರುಳ್ಳಿ, 1 kg beans. ಬೀನ್ಸನ್ನು ನೀರಲ್ಲಿ ಚೆನ್ನಾಗಿ ತೊಳ್ಕೊಳ್ಳಿ, ಅದರಲ್ಲಿರೋ ಮಣ್ಣೆಲ್ಲ ಹೋಗಲಿ, ಔಷಧಿ ಎಲ್ಲ ಹೊಡೆದಿರ್ತಾರಲ್ಲ, ಹಾಗಾಗಿ ಬೀನ್ಸು ನೋಡಿ ನೀರಲ್ಲಿ ನೆನೆ ಹಾಕಿ ನಾನೀಗ ಕೈಯಲ್ಲಿ ತಕ್ಕೊತಿದ್ದೀನಿ. ಈ ಥರನೇ ತಕ್ಕೊಂಡ್ರೆ ಒಳ್ಳೆಯದು. ಬರೀ ಅದರಲ್ಲಿ ಡೈರೆಕ್ಟಾಗಿ ನೀರು ಸೋಸಿ ಹಾಕೋದಾದರೆ ಮಣ್ಣೆಲ್ಲ ತಳದಲ್ಲೇ ಉಳ್ಕೊಂಡ್ಬಿಡುತ್ತೆ. ಆ ಥರ ಮಾಡಿದರೆ ಸರಿಯಾಗಲ್ಲ. ಆ ಬೀನ್ಸನ್ನು ಕೂಗಿಸ್ಕೊಳ್ಳೋಣ. ನಾನು ಒಂದು ಕುಕ್ಕರಿಗೆ 3 ಲೋಟ ನೀರು ಹಾಕಿ, ಬೀನ್ಸ್ ಹಾಕಿ, 1 ಸ್ಪೂನ್ ಉಪ್ಪು ಹಾಕಿ ಇದನ್ನು 3 ವಿಷಲ್ ಕೂಗಿಸ್ತಿದ್ದೀನಿ. ನೆಕ್ಸ್ಟು ಒಂದು ಬಾಣಲಿಗೆ ಅಡುಗೆ ಎಣ್ಣೆ ಹಾಕಿ ಸಾಸಿವೆ, ಕಡಲೆಬೇಳೆ, ಜೀರಿಗೆ, ಮೆಣಸಿನ್ಕಾಯಿ, ಈರುಳ್ಳಿ, ಕರ್ಬೇವಿನ ಸೊಪ್ಪು ಇಷ್ಟನ್ನು ಹಾಕ್ಕೊಂಡು ಒಂದು ಸಲ ಒಂದು 2 ಮಿನಿಟ್ಸ್ ಈ ಥರ ಫ್ರೈ ಮಾಡ್ಕೊಳ್ಳಿ, ಗೋಲ್ಡನ್ ಕಲರ್ ಬರೋ ತನಕ. ಯಾಕೆ ಅಂದರೆ ಬೇಯಿಸಿದಷ್ಟು ರುಚಿ ಬರುತ್ತೆ. ನಾನು ಹೈ ಫ್ಲೇಮಲ್ಲೇ ಒಗ್ಗರಣೆ ಹಾಕ್ಕೊತಿರೋದು. ಇಷ್ಟೆಲ್ಲ ಆದಮೇಲೆ ಆ ಒಗ್ಗರಣೆಗೆ 1 ಸ್ಪೂನು ಪುಡಿ ಉಪ್ಪು ಹಾಕ್ಕೊತಿದ್ದೀನಿ. ಆವಾಗ ಇನ್ನೂ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಇದನ್ನು 1 ಮಿನಿಟ್ಸನ್ನ ಚೆನ್ನಾಗಿ ಫ್ರೈ ಮಾಡಿಕೊಂಡು ಟೊಮೊಟೊ ಹಣ್ಣು ಹಾಕ್ಕೊಂಡು ಟೊಮೊಟೊ ಹಣ್ಣನ್ನು ಒಂದು 2 ಮಿನಿಟ್ಸ್ ಈ ಥರ ಫ್ರೈ ಮಾಡ್ಕೊಳ್ಳಿ, ಈ ಥರ ಬರೋ ತನಕ. ನೆಕ್ಸ್ಟು ಬೆಂದಿರೋ ಬೀನ್ಸಲ್ಲಿ ನೀರನ್ನೆಲ್ಲ ಸಪ್ರೇಟ್ ಮಾಡಿ ಬೀನ್ಸನ್ನು ಹಾಕಿ, ಆ ನೀರು ಬೇಕಾದರೆ ನೀವು ಲಾಸ್ಟಿಗೆ ಯೂಸ್ ಮಾಡ್ಕೊಬೋದು. ಇದಕ್ಕೆ 1 ಸ್ಪೂನ್ ಖಾರದ ಪುಡಿ, 2 ಸ್ಪೂನ್ ಧನಿಯಾ ಪುಡಿ, ದೊಡ್ಡ ಸ್ಪೂನು ಧನಿಯಾ ಪುಡಿದು ಹಂಗಾಗಿ 2 ಸ್ಪೂನು, 1 ಸ್ಪೂನ್ ಉಪ್ಪು, ಕಾಯಿ ತುರಿ, 1 ಸ್ಪೂನ್ ಅರಿಶಿನ ಪುಡಿ, ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಇದನ್ನು ಒಂದು 2 or 3 ಮಿನಿಟ್ಸನ್ನು ಚೆನ್ನಾಗಿ ಈ ಥರ ಫ್ರೈ ಮಾಡಿ. ಬೇಕಿದ್ದರೆ ಕೆಲವರಿಗೆ ತೆಳ್ಳಕ್ಕಿದ್ರೆ ಇಷ್ಟ ಆಗುತ್ತೆ ಅನ್ನೋದಾದರೆ ಇದಕ್ಕೆ ನಾವು ಬೇಯಿಸ್ತಾ ನೀರಿರುತ್ತಲ್ಲ, ಆ ನೀರನ್ನು ಒಂದು ಲೋಟ ಅಷ್ಟು ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ಳಿ. ಆ ಥರ ಬೇಡ, ಈ ಥರನೇ ಗಟ್ಟಿ ಇರಲಿ ಅಂತ ಈ ಥರನೇ ಇದ್ದರೆ ಬೇಕು ಚೆಂದ ಅಂತ ಅನ್ಸೋದಾದರೆ ಹೀಗೆ ಮಾಡ್ಕೊಳ್ಳಿ, ನೀರು ಹಾಕೋ ಅವಶ್ಯಕತೆ ಇಲ್ಲ. ಇದನ್ನು ಹೈ ಫ್ಲೇಮಲ್ಲೇ ಒಂದು 2 or 3 minutes ಈಗ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಮತ್ತು ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ರೆ ಈ ವಿಡಿಯೋಗೆ ಲೈಕ್ ಮಾಡೋದು, ಶೇರ್ ಮಾಡೋದು, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದಂತೂ ಮರಿಬೇಡಿ. ನಿಮ್ಮ ಸಪೋರ್ಟ್ ನಂಗೆ ತುಂಬ ಇಂಪಾರ್ಟೆಂಟ್. ನಾನು ಇದನ್ನು ರೊಟ್ಟಿ ಕಾಂಬಿನೇಷನ್ ಮಾಡ್ಕೊಂಡಿದ್ದೀನಿ. ರೊಟ್ಟಿ ಅಥವಾ ಚಪಾತಿ ಯಾವ್ದಾರ ಕಾಂಬಿನೇಷನಾದ್ರು ಮಾಡ್ಕೊಬೋದು. ಓಕೆ ಗಾಯ್ಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ.